ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ನಾನು ಸ್ಥಳದಿಂದ ಹೋರಾಡುವವರೆಗೂ ಉಜಿರೆ ಬರುವಂತೆ ಸವಾಲು ಹಾಕಿದ್ದ ತಿಮರೋಡಿ ಆಗಲಿ ಅಥವಾ ಅವನ ಗ್ಯಾಂಗ್ನ ಒಬ್ಬ ಷಂಡ ಆಗಲಿ ಸ್ಥಳಕ್ಕೆ ಬಂದಿರಲಿಲ್ಲ. ನಾನು ಕಾರ್ಯಕರ್ತರಿಗೆ ನೀವು ಹೊರಡಿ, ಕಾರ್ಯಕ್ರಮ ಯಶಸ್ವಿ ಮಾಡಿ, ಚಕ್ರವರ್ತಿ ಸೂಲಿಬೆಲೆಯನ್ನ ಭವ್ಯವಾಗಿ ಸ್ವಾಗತ ಮಾಡಿ ಎಂದು ಹೇಳಿ ಹೊರಟ ಮೇಲೆ ಅಲ್ಲಿಗೆ ಬಂದು ನಾನಿಲ್ಲದ ಖಾಲಿ ರಸ್ತೆಯಲ್ಲಿ ಕಿರುಚಾಡಿದ್ದಾರೆ ಈ ಷಂಡರು. ಕಾಂಗ್ರೆಸ್ಸಿಗರ ಕಾಲು ಹಿಡಿದು ಜಿಲ್ಲಾಧಿಕಾರಿಗಳಿಂದ ಆದೇಶ ತಂದು ಪೊಲೀಸ್ ಅಧಿಕಾರಿಗಳನ್ನ ಬಳಸಿಕೊಂಡು ನನ್ನ ತಡೆದು ನಿಲ್ಲಿಸಿದ್ದು ನಪುಂಸಕ ತಿಮ್ರೋಡಿಯ ಸಾಧನೆ. ನಿಮ್ಮ ಸಿಬ್ಬಂದಿಗಳನ್ನ ಹಿಂದಕ್ಕೆ ಕರೆದುಕೊಳ್ಳಿ, ನಾನು ಹೋಗ್ತೇವೆ, ನೀವು ಎಸ್ಕಾರ್ಟ್ ಮಾಡಿ ಎಂದು ಹೇಳಿದ್ದು ಯಾಕೆ ಅಂತ ಕನಿಷ್ಠ ಕಾನೂನು ಗೊತ್ತಿರುವವರಿಗೆ ಅರ್ಥವಾಗುತ್ತೆ. ನಾನು ಹೋಗ್ತೀನಿ, ನೀವು ಜಾಗ ಬಿಡಿ, ನೀವು ನನ್ನ ಎಸ್ಕಾರ್ಟ್ ಮಾಡಿ ಎಂದರೆ ಅದರ ಅರ್ಥ ನನ್ನನ್ನು ಮಂಗಳೂರಿನ ಕಾರ್ಯಕ್ರಮಕ್ಕೆ ಹೋಗ್ತೀರಾ ಅಂದಿದ್ದರಿಂದ ಅದರಿಂದ ನಿಮ್ಮನ್ನ ನಾವು ಬಂಧಿಸ್ತೇವೆ ಎಂದಾಗ, ಇಲ್ಲ, ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ, ನೀವು ಬೇಕಾದರೆ ನನಗೆ ಎಸ್ಕಾರ್ಟ್ ಮಾಡಿ ಎಂದು ಹೇಳಿದ್ದು. ಆ ಮಾತು ಹೇಳುವಾಗ ಈ ಷಂಡರು ಅಲ್ಲಿ ಇರಲೇ ಇಲ್ಲ. ನಾನು ಕೆಳಗಿಳಿದು ಕಾರು ಹತ್ತಿ ಅಲ್ಲಿಂದ ತೆರಳಿದ ಮೇಲೆ ಅಲ್ಲಿಗೆ ಬಂದ ಈ ನಪುಂಸಕರ ತಂಡ ಮತ್ತೆ ಷಂಡತನ ಮೆರೆದಿದ್ದಾರೆ. ಇವರಿಗೆ ಒಂದು ಜಿಲ್ಲೆಗೆ ನಿರ್ಬಂಧ ಹೇರಿದ ಮೇಲೆ ಅದರ ಮುಂದಿನ ಕಾರ್ಯವಿಧಾನದ ಬಗ್ಗೆ ತಿಳಿದಿದ್ದರೆ ತಾನೇ. ಯಾವುದೇ ಜಿಲ್ಲೆಗೆ ಒಬ್ಬ ವ್ಯಕ್ತಿಗೆ ನಿರ್ಬಂಧ ಹೇರಿದರೆ ಅವನನ್ನ ಎಸ್ಕಾರ್ಟ್ ಮೂಲಕ ಗಡಿ ದಾಟಿಸುವ ಕೆಲಸ ಪೊಲೀಸ್ ಇಲಾಖೆಯದು. ನಾವು ಹೋಗ್ತೀವಿ ಅಂದರೆ ಅವರು ಕಳಿಸುವುದಿಲ್ಲ. ಕಾರಣ ನಾವು ಮತ್ತೆ ಜಿಲ್ಲೆಯ ಬೇರೆ ಭಾಗಗಳಿಗೆ ಹೋಗಬಹುದು ಎಂದು ಅವರು ಯೋಚಿಸ್ತಾರೆ. ಆದ್ದರಿಂದ ನಾನು ಅವರಿಗೆ ಹೇಳಿದ್ದು, ನಾನು ಹೋಗ್ತೀನಿ, ಜಾಗ ಬಿಡಿ, ನೀವು ನನ್ನ ಎಸ್ಕಾರ್ಟ್ ಮಾಡಿ ಅಂತ. ಆದರೆ ತಿಮ್ರೊಡ್ಡಿಯ ಷಂಡ ಅವಿವೇಕಿಗಳು ನಾನು ಇರುವವರೆಗೂ ಸ್ಥಳಕ್ಕೆ ಬರದೆ ನಾನು ಅಲ್ಲಿಂದ ಹೋದ ಮೇಲೆ ಬಂದು ಮತ್ತೆ ನಿರ್ವೀರ್ಯರಂತೆ ಷಂಡತನ ಮೆರೆದಿದ್ದಾರೆ. Bureau report, Focus TV Digital, Ujire.